ದಯವಿಟ್ಟು ಅಲ್ಲಿ ಇಲ್ಲಿ ನಿಂತಂತ ಎಲ್ಲರಲ್ಲಿ ಮನವಿ ಇದೆ, ತಾವು ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ಬಂದು ಕುಳಿತುಕೊಳ್ಳಬೇಕು. ನಾವೆಲ್ಲರೂ ಬಾಬಾ ಸಾಹೇಬರ ವಿಚಾರವಂತರು, ಶಿಸ್ತಿನ ಸಿಪಾಯಿಗಳು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ಬೇಕಂತ ಜವಾಬ್ದಾರಿ ನಮ್ಮೆಲ್ಲರಲ್ಲಿದೆ. ಅದಕ್ಕೆ ದಯವಿಟ್ಟು ಆದಷ್ಟು ಬೇಗನೆ ತಾವೆಲ್ಲರೂ ಅಲ್ಲಿ ನಿಂತಂತ ಕಾರ್ಯಕರ್ತರಲ್ಲಿ ತಮ್ಮೆಲ್ಲರಲ್ಲಿ ಮನವಿ ಇದೆ, ತಾವು ವೇದಿಕೆಯ ಮುಂಭಾಗದಲ್ಲಿ ಬಂದುಕೊಂಡು ಎಲ್ಲಾ ಸೈನಿಕರು ವೇದಿಕೆಯ ಮುಂಭಾಗದಲ್ಲಿ ಕೆಲವೇ ನಿಮಿಷಗಳಲ್ಲಿ ಬರಲಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ಆಯ್ತು, ಅದು ಕೆಳಗೆ ಇಳಿತದ, ಈಗ ಮುಗೀತು, ಇಲ್ಲೇ ಟರ್ನ್ ಅದ.
ಯಾವಾಗ ಉದ್ದಾರ ಆಯ್ತೀರ ಅಂತೀನಿ.
ಏನ?
ಏನೇನ ಬರೀ ಅಡ್ವಾನ್ಸ್ ಮಾಡೋದು.
ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರಾಂचा, ಡॉक्टर बाबासाहेब आंबेडकरांचा, भारतीय संविधानाचा, आवाज कमी झाला बघा आवाज सगळ्याचा.
ಹಲೋ, ಏ ನೀವು ಸ್ವಲ್ಪ ಈ ಕಡೆ ನೋಡ್ರಿ, ನೀವು ಈ ಕಡೆ ಬಂದು ಕೂಡ್ರಿ. ಅಲ್ಲಿ ಸಮತಾ ಸೈನಿಕ ದಳದವರು ಆಸನ ನೋಡ್ಬೇಕು. ಹಾ, ದಯಮಾಡಿ ಈ ಕಡೆ ಬಂದು.
ಶ್ರೀಗಳು ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪೂಜ್ಯ ಶ್ರೀ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮೀಜಿಗಳು, ಉರುಲಿಂಗ ಮಠ, ಬೇಲೂರು ಇವರು ವಹಿಸಿಕೊಳ್ಬೇಕು. ಅದೇ ರೀತಿ ಮತ್ತು ಕೋಲಿ ಸಮಾಜದ ಅಧ್ಯಕ್ಷರಾದ ಶಿವಕುಮಾರ್ ಯಲ್ಲಪ್ಪನವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ಕುರುಬ ಸಮಾಜದ ಅಧ್ಯಕ್ಷರಾಗಿರುವಂತಹ ಬಸವರಾಜ ಹೊಸಳ್ಳಿಯವರು ಸಹ ವೇದಿಕೆ ಮೇಲೆ ಆಸೀನರಾಗಲು ವಿನಂತಿಸಿಕೊಳ್ತೇನೆ. ಮತ್ತು ಈ ಒಂದು ಈಡಿಗ ಸಮಾಜದ ಅಧ್ಯಕ್ಷರಾದಂತಹ ನಾಗಯ್ಯ ಗುತ್ತೇದಾರವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ಮತ್ತು ಬಂಜಾರ ಸಮಾಜದ ಅಧ್ಯಕ್ಷರಾಗಿರುವಂತಹ ಭೀಮ್ ಸಿಂಗ್ ಚೌಹಾಣ್ ಸರ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ಉಪ್ಪಾರ ಸಮಾಜದ ಅಧ್ಯಕ್ಷರಾಗಿರುವಂತಹ ಗೋವಿಂದ್ ಸಗರ್ ಸರ್ ಅವರು ವೇದಿಕೆ ಮೇಲೆ ಬರಲು ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಹೂಗಾರ ಸಮಾಜದ ಅಧ್ಯಕ್ಷರಾಗಿರುವಂತಹ ಶರಣು ಹೂಗಾರ್ ಅವರು ವೇದಿಕೆ ಮೇಲೆ ಬರಲು ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಮಾದಿಗ ಸಮಾಜದ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಬೊಮ್ಮನಳ್ಳಿ ಅವರು ವೇದಿಕೆ ಮೇಲೆ ಬರಲು ವಿನಂತಿಸಿಕೊಳ್ತೇನೆ. ಮತ್ತು ಕುಂಬಾರ ಸಮಾಜದ ಅಧ್ಯಕ್ಷರಾಗಿರುವಂತಹ ಪ್ರಭು ಬೆನ್ನೂರು ಬಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ನಮ್ಮ ಈ ಒಂದು ಮೆರವಣಿಗೆಯಲ್ಲಿ ಮೆರವು ಬಂದಿರುವಂತಹ ಭಾರತೀಯ ಸಮತಾದಳ ಎಲ್ಲ ನನ್ನ ಸೈನಿಕ ಸಮತಾದಳದ ಎಲ್ಲ ನನ್ನ ಸೈನಿಕರಿಗೆ ಈ ವೇದಿಕೆ ಮುಖಾಂತರ ಆದೇಶರ ಭಾರತೀಯ ಬೌದ್ಧ ಮಹಾಸಭಾ ರಾಜ್ಯ ಅದೇ ರೀತಿಯಾಗಿ ಡಾಕ್ಟರ್ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಭಾರತೀಯ ಬೌದ್ಧ ಮಹಾಸಭಾ ರಾಜ್ಯಾಧ್ಯಕ್ಷರು, ಅದೇ ರೀತಿಯಾಗಿ ಡಾಕ್ಟರ್ ವಿಷ್ಣು ಈಗಿನ ಟಿವಿ ಚಾನಲ್ನ ಮುಖ್ಯಸ್ಥರು, ದಲಿತ ಮುಖಂಡರಾಗಿರುವಂತಹ ಶ್ರೀ ಕರಪ್ಪ ಹಳ್ಳಿಕರ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ಮತ್ತು ನಮ್ಮ ಹಡಪ ಸಮಾಜದ ಅಧ್ಯಕ್ಷರಾಗಿರುವಂತಹ ರಮೇಶ್ ಮುನ್ನೂರ್ ಅವರು ವೇದಿಕೆ ಮೇಲೆ ಬರಬೇಕು. ಮತ್ತು ಕೋರಿ ಸಮಾಜದ ಅಧ್ಯಕ್ಷರಾಗಿರುವಂತಹ ದೇವಣ್ಣ ರಂಗೇರಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಕಪ್ಪು ಸಮಾಜದ ಅಧ್ಯಕ್ಷರಾಗಿರುವಂತಹ ಶ್ರೀ ಜಗಳಗೌಡರ ಜಗಳಗೌಡರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ಮತ್ತು ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿರುವಂತಹ ಎಂ ಎ ರಫಿ.
ಗಾಯಗಳಿರು.
ಹೇಳಿರು ಹೇಳಿರು. ಸಾರಿ.
ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ. देखो देखो कौन आया? देखा देखा कौन आया? वारे बाबा तेरी शान, आगे वाले परेशान, बाबा तेरी शान,
ಮುಂದೆ ಸರಿ. ಸ್ವಲ್ಪ ಶ್ರೀಕಾಂತ್ ಸೈಡಿಗ, ಶ್ರೀಕಾಂತ್ ಸೈಡಿಗ. ಒಂದ್ ನಿಮಿಷಮ್ಮ, ಅಷ್ಟೇ. ಬರ್ರಿ, ಮುಂದೆ ಬರ್ರಿ.